ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಕೀರ್ತಿ ಮುಖವಾಡ ವೈಷ್ಣವ್ ಮುಂದೆ ಬಟ್ಟ ಬಯಲಾಗಿದೆ. ಸಾಕ್ಷಿ ಸಮೇತ ಹಿಡ್ದಾಕಿದ್ದಾರೆ ಅಮ್ಮ. ಈ ಕಡೆ ವೈಷ್ಣವ್ ಅವರ ಮನೆಗೆ ಪ್ರಶ್ನೆ ಮಾಡುವುದಕ್ಕೆ ಬಂದಿದ್ದಾನೆ. ಹಾಗಿದ್ರೆ ಆಗಿದ್ದೇನು ಆಗುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಪ್ರೀತಾ ಲಕ್ಷ್ಮಿಗೆ ಸರಿಯಾಗಿ ಪಾಠ ಕಲಿಸಲೇಬೇಕು, ಅವಳನ್ನ ಸರಿಪಡಿಸಲೇಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಯಾವಾಗ ವೈಷ್ಣವ್ ಲೆಟರ್ ಇಟ್ಟು ಈ ಒಂದು ಕಾಂಪಿಟೇಷನ್ಗೆ, ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗೋದು ಬೇಡ ಅಂತ ಹೇಳಿದ್ನು, ಆಗಲೇ ಲಕ್ಷ್ಮಿನ ಮನೆಯಿಂದ ಆಚೆಗೆ ಹಾಕಲೇಬೇಕು ಅಂತ ಸುಪ್ರೀತಾ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಅವಳ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದು ಮನೆಯಿಂದ ಹೊರಡ್ತಾ ಇರುವಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅವರು ಬಂದಿದೆ, ಏನದು ನಿನಗೋಸ್ಕರ ಅವಳು ಎಷ್ಟೆಲ್ಲ ಮಾಡಿದ್ಲು, ಅವಳ ಋಣ ನಿನ್ನ ಮೇಲಿದೆ, ಆದರೂ ಕೂಡ ಅವಳ ಮನೆಯಿಂದ ಆಚೆ ಹಾಕ್ತಿದ್ಯಲ್ಲ, ನಿನ್ಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಅದಕ್ಕೋಸ್ಕರನೇ ಇದನ್ನೆಲ್ಲ ಮಾಡ್ತಿರೋದು. ನೀವು ಅವಳನ್ನ ಮದುವೆ ಮಾಡಿ ಯಾಕೆ ಕರ್ಕೊಂಡು ಬಂದ್ರಿ? ಈ ಮನೆ ಚಾಕ್ರಿ ಮಾಡಿಸೋದಕ್ಕ? ಅವಳು ನೋಡ್ತಾ ಇದ್ರೆ ಚಾಕ್ರಿ ಮಾಡೋದಕ್ಕೆ ಬಂದಿದ್ದಾಳೆ ಅಂತ ಅನ್ನಿಸ್ತದೆ. ನಿಮ್ಮ ಮಗ ಯಾರನ್ನೋ ಲವ್ ಮಾಡ್ತಿದ್ದ, ಮದುವೆ ಆಗಲ್ಲ ಅಂತ ಹೇಳ್ದ, ಆದರೂ ಕೂಡ ನೀವೆಲ್ಲ ಫೋರ್ಸ್ ಮಾಡಿ ಅವನನ್ನ ಇವಳ ಜೊತೆ ಮದುವೆ ಮಾಡಿಸಿದ್ರಿ. ಮದುವೆ ಮಾಡಿಸಿದ್ಮೇಲೆ ನಿಮ್ಮ ಮಗ ಏನೋ ಹೇಳ್ತಾನೆ ಆಗಲ್ಲ ಹೋಗಲ್ಲ ಅಂತ, ಅವತ್ತು ಕೂಡ ಹಾಗೆ ಸುಮ್ಮನಿದ್ರ ಫೋರ್ಸ್ಫುಲ್ಲಿ ಮದುವೆ ಮಾಡಿಸಿದ್ರಲ್ವ? ಅದೇ ರೀತಿ ಈಗಲೂ ಕೂಡ ನೀವು ಫೋರ್ಸ್ಫುಲ್ಲಿ ಅವನ ಸಂಸಾರ ಮಾಡಬೇಕು ಅಂತ ಹಠ ಮಾಡಿ ಮಾಡಿಸ್ಬೇಕಿತ್ತು. ಅದನ್ನ ಬಿಟ್ಟು ಏನು ಮಾಡ್ತಿದ್ರ? ನೀವು ನೋಡ್ತಿದ್ರೆ ನಿಮಗೆ ಅವನು ಸಂಸಾರ ಮಾಡೋದೇ ಇಷ್ಟ ಇಲ್ಲ, ನಿಮಗೆ ಸೊಸೆ ಮಗ ಚೆನ್ನಾಗಿರೋದೇ ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಅಣ್ಣ ಮತ್ತೆ ಅಜ್ಜಿ ಎಲ್ಲರೂ ಕೂಡ ಇವಳು ಹೇಳ್ತಿರೋದು ಸರಿ ಅಂತಾನೆ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ನೋಡು ಲಕ್ಷ್ಮಿ, ನಿನಗೂ ಕೂಡ ಹೇಳ್ತಿದ್ದೀನಿ, ಇವ್ರಿಗೆ ಮಾತ್ರ ಹೇಳ್ತಿಲ್ಲ. ಇವ್ರು ಹೇಗೆ ಅವ್ರ ಕೆಲಸನ ಮಾಡ್ತಿಲ್ವೋ, ಕರ್ತವ್ಯನ ಮರ್ತಿದಾರೋ, ಹಾಗೆ ನೀನು ಕೂಡ ನಿನ್ನ ಕರ್ತವ್ಯನ ಮರ್ತಿದ್ಯಾ. ಸತಿ ಶಿರೋಮಣಿ ಥರ ಇರೋದಲ್ಲ, ನೀನೇನು ಸತಿ ಸಾವಿತ್ರಿ ಕೂಡ ಅಲ್ಲ, ಗಂಡ ಹೇಳ್ದ ಅಂತ ಸುಮ್ಮನಿರೋದಕ್ಕೆ. ಗಂಡ ಹೇಳಿದ್ರು ಕೂಡ ಆಗಲ್ಲ ಅಂತ ಹೇಳಿದಾಗ ಆಗಬೇಕು ಅಂತ ಹೇಳಬೇಕು. ಕೆಲವೊಮ್ಮೆ ನೀನು ಮೂಗ್ದಾರ ಕೂಡ ಹಾಕಬೇಕು. ಯಾಕಾಗಲ್ಲ ಹೋಗಲ್ಲ ಅಂತ ಹೇಳಿ ನೀನು ಅಧಿಕಾರನ ಚಲಾಯಿಸ್ಬೇಕು. ಯಾಕಂದ್ರೆ ನೀನು ಜಸ್ಟ್ ಸಂಸಾರ ಮಾಡ್ಕೊಂಡು ಬಂದಿರೋದು ಈ ಮನೇಲಿ ಚಾಕ್ರಿ ಮಾಡಿಕೊಂಡು ಅಡುಗೆ ಬೇಯಿಸ್ಕೊಂಡು ನಿನ್ನ ಗಂಡನ ಊಟ ತೊಗೊಂಡು ಹೋಗೋಕಿರೋಕಲ್ಲ, ಸಂಸಾರ ಕೂಡ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಪ್ಪ ಇದು, ಸುಪ್ರೀತಾ ಲಕ್ಷ್ಮಿನ ಎತ್ಕೊಡ್ತಿದ್ದಾಳಲ್ಲ ಅಂತ ಕಾವೇರಿಯವರು ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಅದಕ್ಕೆ ಅಣ್ಣ ನೀವಿಬ್ರಿಗೂ ಹೇಳ್ತಿದ್ದೇನೆ ಕೇಳಿಸ್ಕೊಳ್ಳಿ, ನಿಮಗೆ ನನ್ನ ಮಾತಿಂದ ಹರ್ಟ್ ಆಗ್ಬೋದು, ಆದರೆ ನಾನು ಏನು ಹೇಳ್ತಿದ್ರು ಅದನ್ನು ಸರಿಯಾಗಿ ಹೇಳ್ತಿದ್ದೀನಿ. ನಿಮಗೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಚೆನ್ನಾಗಿರ್ಬೇಕು ಅಂತ ಅನ್ಸಿದ್ರೆ ಇದನ್ನೆಲ್ಲ ಮಾಡ್ತಿದ್ರ ನೀವು? ಇದನ್ನೆಲ್ಲ ನೋಡ್ತಿದ್ರ ಚಾಕ್ರಿ ಮಾಡಿಸೋದು ಕರ್ಕೊಂಡು ಬಂದಿದ್ರ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಕಾವೇರಿಯವರು ಸುಪ್ರೀತಾ ಅಂತ ಹೇಳಿ ಕೈ ಮಾಡೋಕೆ ಮುಂದಾಗ್ತಾರೆ. ತಕ್ಷಣ ಲಕ್ಷ್ಮಿ ಅಡ್ಡ ಬರ್ತಾಳೆ. ಅಡ್ಡ ಬಂದಿದೆ ಏನು ಮಾಡ್ತಿದ್ರ ಆತ? ಅವ್ರು ಹೇಳಿದ್ರಲ್ಲಿ ಏನು ತಪ್ಪದೆ? ಅವರು ಹಾರ್ಷಾಗಿ ಹೇಳಿರ್ಬೋದು, ಹೇಳೋ ರೀತಿ ಹೇಳಿದೆ, ಹೇಗೆ ಹೇಳಬೇಕು ಹೇಗೆ ತಟ್ಟಬೇಕು ಹಾಗೆ ತಟ್ಟಿದ್ದಾರೆ. ಖಂಡಿತ ಅವ್ರು ಏನು ಮಾಡಿದಾರೋ ಖಂಡಿತ ನನ್ಗೆ ಅರ್ಥ ಆಗಿದೆ. ಇಷ್ಟು ದಿನ ನಾನು ಕೂಡ ನನ್ನ ಗಂಡ ಬದಲಾಗ್ತಾರೆ, ಇವತ್ತು ಬದಲಾಗ್ಬೋದು ನಾಳೆ ಬದಲಾಗ್ಬೋದು ಅಂತ ಕಾಯ್ತಿದ್ದೆ, ಆಮೆ ಗತಿಲಿ ಓಡ್ತಿದ್ದೆ. ಆದರೆ ಅವರು ನನ್ಗೆ ಏನು ಮಾಡ್ತಿದ್ದೀನಿ ಅನ್ನೋದನ್ನು ಮುಟ್ಟಿ ಅರ್ಥ ಮಾಡಿಸಿದ್ದಾರೆ. ಈಗ ನನಗೂ ಕೂಡ ಗೊತ್ತಾಗಿದೆ, ಜಸ್ಟ್ ಹೆಂಡತಿಯಾಗಿ ಬಂದ ತಕ್ಷಣ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಕೆಲವೊಂದು ಹಕ್ಕು ಇರುತ್ತೆ, ಅಧಿಕಾರ ಇರುತ್ತೆ, ಅದನ್ನು ಕೂಡ ನಾನು ಕೇಳಿ ಪಡ್ಕೋಬೇಕು. ಇಷ್ಟು ದಿನ ಕಾದು ಪಡ್ಕೋಬೇಕು ಅಂತಿದ್ದೆ, ಆದರೆ ಇನ್ನು ಮುಂದೆ ಇಲ್ಲ ಅಂತ ಹೇಳಿದಾಗ ಕೇಳಿ ಪಡ್ಕೋತೀನಿ, ಖಂಡಿತ ಬಿಡಲ್ಲ. ನನ್ನ ಗಂಡಂಗೆ ಅವ್ರ ಹುಡುಗಿನ ಮರೆಯೋದು ಕಷ್ಟ ಆಗ್ತಿರ್ಬೋದು, ಆದರೆ ಮರೆಯೋದಕ್ಕೆ ನಾನು ಸಹಾಯ ಮಾಡ್ತೀನಿ. ಅವರು ಅವಳನ್ನು ಮರೆತು ನನ್ನ ಜೊತೆ ಚೆನ್ನಾಗಿರೋ ಹಾಗೆ ನಾನು ಮಾಡ್ತೀನಿ. ಇನ್ನು ಮುಂದೆ ನಾನು ಸೈಲೆಂಟ್ ಆಗಿರೋದಿಲ್ಲ ಅಂತ ಹೇಳ್ತಿದ್ದಾಳೆ. ಇದರಿಂದ ಕಾವೇರಿ ಅವ್ರಿಗೆ ಭಯ ಶುರುವಾಗಿದೆ. ನಂತರ ಆ ಕಡೆ ವೈಷ್ಣವ್ನ ಭೇಟಿ ಮಾಡೋದಕ್ಕೆ ಕೀರ್ತಿ ಅಮ್ಮ ಹೋಗಿದ್ದಾರೆ. Because ಯಾವಾಗ ಕೀರ್ತಿ ಒಂದು ಡೈರಿನ ನೋಡಿದ್ರು ಆಗಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ತನ್ನ ಮಗಳು ಈಗಲೂ ಕೂಡ ನಾಟಕ ಮಾಡ್ತಿದ್ದಾಳೆ ಅಂತ. ಹಾಗಾಗಿ ವೈಷ್ಣವ್ನ ಹೋಗಿ ಭೇಟಿ ಮಾಡ್ತಾರೆ. ನನ್ನ ಮಗಳ ಜೀವನ ನಿನ್ನಿಂದ ಹಾಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿರ ಆಂಟಿ? ನಿಮ್ಮ ಮಗಳ ಜೀವನ ಹಾಳಾಗ್ತಿರೋದು ನನ್ನಿಂದಾನ ಅಥವಾ ಯಾರ ಜೀವನ ಯಾರಿಂದ ಹಾಳಾಯ್ತು ನಿಮಗೂ ಕೂಡ ಗೊತ್ತಿದೆ ಅಲ್ವಾ? ಅದೆಲ್ಲ ಗೊತ್ತಿದ್ದು ಕೂಡ ಈ ರೀತಿ ಮಾತಾಡ್ತಿದ್ರಲ್ಲ. ನನ್ನ ಮದುವೆ ಆದ್ಮೇಲೂ ಕೂಡ ನನ್ನ ಹಿಂದೆ ಬಿದ್ದಿರೋದು ಯಾರು ಅದು ಗೊತ್ತಿದೆ ಅಲ್ವಾ? ನಿಮ್ಮ ಮಗಳೇ ತಾನೆ ನನ್ನ ಹಿಂದೆ ಬಿದ್ದು ನನ್ಗೆ ಟಾರ್ಚರ್ ಮಾಡ್ತಿರೋದು ಅಂತ ಹೇಳ್ತಿದ್ರೆ. ಇದಕ್ಕೆಲ್ಲ ಕಾರಣ ನಿನ್ಗೆ ಗೊತ್ತಿಲ್ಲ ವೈಷ್ಣವ್, ನೀನು ಬೆನ್ನಿಂದ ಸ್ಕೆಚ್ ಆಗ್ತದ, ಯಾರೋ ಸ್ಕೆಚ್ ಮಾಡ್ತಿದ್ದಾರೆ, ಅದು ನಿನ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ ಅಂದಾಗ ಯಾರು ಸ್ಕೆಚ್ ಮಾಡ್ತಿರೋದು ಅಂತ ಕೇಳ್ತಿದ್ದಾನೆ. ಯಾರು ಅಂತ ಗೊತ್ತಾದ್ರೆ ಅಂತ ಅನ್ಕೊಂಡಿದ್ದೆ ಕಾವೇರಿ ಅಂತ ಹೇಳಬೇಕು, ಆದರೆ ಹೇಳೋಕೆ ಹೋಗೋದಿಲ್ಲ. Because ನಾನೇನಾದರೂ ಹೇಳಿದ್ರೆ ಖಂಡಿತ ವೈಷ್ಣವ್ ಇಲ್ಲಿಂದಾನೇ ಜಗಳ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಯಾರು ಅಂತ ಹೇಳೋದು ಬೇಡ, ಕಾವೇರಿ ವಿಷಯ ತೆಗೆಯೋದೇ ಬೇಡ, ಅವನೇ ಅದನ್ನು ಅರ್ಥ ಮಾಡ್ಕೋಬೇಕು, ಆ ರೀತಿ ಆಗಬೇಕು ಅಂತ ಹೇಳಿ ಇನ್ಯಾರು, ಅನ್ಫಾರ್ಚುನೇಟ್ಲಿ ನನ್ನ ಮಗಳೇ ಅಂತ ಹೇಳ್ತಿದ್ದಾರೆ. ನೋಡು, ನನ್ನ ಮಗಳು ಎಲ್ಲ ಮರೆತು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿದ್ರು, ಆದರೆ ಈ ಡೈರಿಲಿ ಗೊತ್ತಾಗ್ತದೆ ಅವಳು ಮೂವ್ ಆನ್ ಆಗಿದ್ದಾಳೋ ಇಲ್ವೋ ಅಂತ. ಈ ಒಂದು ಡೈರಿಲಿ ಕೊನೆ ಪೇಜ್ನ ಓದು ಅಂತ ಹೇಳಿ ಕೊಡ್ತಾರೆ. ಆ ಡೈರಿಲಿ "I love you Vaish, I can't live without you" ಅಂತ ಬರ್ದಿರುತ್ತೆ. ಅದನ್ನ ನೋಡಿದ್ರೆ ಗೊತ್ತಾಗುತ್ತಲ್ವಾ ನನ್ನ ಮಗಳು ನಿನ್ನಿಂದ ಮತ್ತೆ ಸ್ಕೆಚ್ ಮಾಡ್ತಿದ್ದಾಳೆ ಅಂತ. ಅವಳು ಮತ್ತೊಂದು ಡ್ರಾಮಾ ಮಾಡ್ತಿದ್ದಾಳೆ, ನೀನೇ ಅವಳಿಗೆ ಬಂದು ತರಾಟೆ ತಗೋಬೇಕು ಅಂತ ಹೇಳಿ ವೈಷ್ಣವ್ನ ಕರ್ಕೊಂಡು ಮನೆಗೆ ಬರ್ತಿದ್ದಾರೆ. ಅದಕ್ಕೂ ಮುನ್ನಾನೆ ಈ ಕಡೆ ಕೀರ್ತಿಗೆ ಕಾವೇರಿ ಅವರು ಕಾಲ್ ಮಾಡಿ, ಲಕ್ಷ್ಮಿ ಇಷ್ಟು ದಿನ ಅವ್ನು ಬದಲಾಗೋ ತನಕ ಕಾಯ್ತೀನಿ ಅಂತಿದ್ಲು, ಆದರೆ ಈಗ ಎಲ್ಲ ಉಲ್ಟಾ ಹೊಡಿತದೆ. ನನಗೆ ಅಧಿಕಾರ ಇದೆ, ಅದನ್ನು ಕೇಳಿ ಪಡ್ಕೋತೀನಿ, ನನ್ನ ಗಂಡನ್ನ ಅವ್ರ ಲವ್ವರನ್ನ ಮರೆಸಿ ನನ್ನವನಾಗೆ ಮಾಡ್ಕೋತೀನಿ ಅಂತ ಹೇಳಿ ಪಣ ತೊಟ್ಟಿದ್ದಾಳೆ. ಅದಕ್ಕೆಲ್ಲ ಕಾರಣ ನೀನು ಹೇಳೋ ಹಾಗೆ ಅದು ಸುಪ್ರೀತಾನೆ. ಇನ್ನು ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಎಲ್ಲ ಕೂಡ ಮುಗೀತು. ಅವಳ ಹಠದ ಮುಂದೆ ನಾವೇನು ಮಾಡೋಕ್ಕಾಗತ್ತೆ? ನಾವು ಅನ್ಕೊಂಡಿದ್ದೆಲ್ಲ ಉಲ್ಟಾ ಆಗ್ತದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಕೀರ್ತಿಗೂ ಕೂಡ ತುಂಬಾ ಅಪ್ಸೆಟ್ ಆಗಿದೆ. ಆಲ್ರೆಡಿ ಅಪ್ಸೆಟ್ ಇರೋ ಕೀರ್ತಿಗೆ ವೈಷ್ಣವ್ ಬಂದು ಶಾಕ್ ಕೊಡ್ತಿದ್ದಾನೆ. ಈ ಕಡೆ ಎಲ್ಲಾನು ಕೂಡ ಮರೆತು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳ್ದೆ ಅಲ್ವಾ, ಆದರೆ ಅದೆಲ್ಲ ಕೂಡ ನಿಜನಾ? ಅದೆಲ್ಲ ಕೂಡ ನಿಜ ಆಗಿದ್ರೆ ಈ ಡೈರಿಲಿ ಬರ್ದಿರೋದೇನು ಅಂತ ಹೇಳಿ ಡೈರಿ ಕೊಡ್ತಾನೆ. ಆ ಡೈರಿ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ ಕೀರ್ತಿ. ಫೈನಲಿ ಕೀರ್ತಿ ಮುಖವಾಡ ವೈಷ್ಣವ್ ಮುಂದೆ ಬಟ್ಟ ಬಯಲಾಗಿದೆ. ಹಾಗಾದ್ರೆ ಕೀರ್ತಿ ಅದಕ್ಕೆ ಕೊಡೋ ಸಮಜಾಯಿಷಿ ಏನು? ಹೌದು, ನಿಜವಾಗ್ಲೂ ನನ್ಗೆ ಬಿಟ್ಟಿರೋಕ್ಕಾಗಲ್ಲ, ನಿನ್ನ ಪಡ್ಕೊಂಡೇ ಪಡ್ಕೋತೀನಿ ಅಂತ ಹೇಳ್ತಾಳೆ.
ಅಥವಾ ನೀನು ನಿನ್ನ ಹೆಂಡತಿ ಜೊತೆ ನನ್ನನ್ನು ಮರೆತು ಚೆನ್ನಾಗಿಲ್ಲ ಅಂದಮೇಲೆ ನಿನ್ನ ಮನಸ್ಸಲ್ಲೂ ಈಗಲೂ ಕೂಡ ನಾನು ಇದ್ದೀನಿ ಅಂತ ಹೇಳ್ತಾಳ. ಈ ಕಡೆ ಲಕ್ಷ್ಮಿ ಹೇಗೆ ವೈಷ್ಣವನ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಒಪ್ಪಿಸ್ತಾಳೆ, ತನ್ನ ಅಧಿಕಾರನ ಹೇಗೆ ಚಲಾಯಿಸ್ತಾಳೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.